ನಮಸ್ಕಾರ Kannada ಎಲ್ಲರಿಗೂ, ನಾನು ನಿಮ್ಮ ಪರಶುರಾಮು. ನಮ್ಮ ಆಟೋದವರೆಲ್ಲ ನನ್ನ Kalaakaar Ram ಅಂತ ಕರೀತಾರೆ. ಏನಪ್ಪ ಕಾಕಿ ಬಟ್ಟೆ ಬಿಟ್ಬಿಟ್ಟಿದೆ, RCB Jersey ಹಾಕೊಂಡ್ಬಿಟ್ಟಿದ್ದೀನಿ ಅಂತಂದ್ರ ಇರ್ರಿ ತೋರಿಸ್ತೀನಿ. ಏನ್ ಗೊತ್ತಾ ಸೀನ್ಸು ನೋಡ್ರಿ ಇಲ್ಲಿ. ಏನಿದು ಮಲ್ಲಿಗೆ ಟಿಕೆಟ್, ಮಲ್ಲಿ ಕೊಡಿಲಿ, ಮಲ್ಲಿಗೆ ಟಿಕೆಟ್ ಇದಾವೆ ಎರಡು ಬಂದಿತ್ತು. ಇಲ್ಲಪ್ಪ ನಾನ್ ಬರಲ್ಲ ನೀನ್ ಹೋಗ್ಬಿಟ್ ಬಾ ಅಂದಿದ್ದಕ್ಕೆ ಅವ್ರ ಆಫೀಸಲ್ಲಿ ಇನ್ನೊಬ್ಬ ಹುಡ್ಗನ್ ಕೊಟ್ಬಿಟ್ಟ. ಮಲ್ಲಿ ಏನ್ ಮಾಡ್ತಾವನಂತೆ ಗೊತ್ತಾ, ನಮ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಯಾವುದೇ ತರ ಒಂದು ಫ್ಲಾಗ್ ಆರ್ಸಕ್ ಬಿಡ್ತಾ ಇಲ್ಲ. ಮಲ್ಲಿ ಈ ಬಟ್ಟೆಯಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಬರ್ಕೊಂಡು ಹೋಗಿ ಸ್ಟೇಡಿಯಂ ಅಲ್ಲಿ ಆರಿಸ್ತೀನಿ ಅಂತ ಪಣ ತೊಟ್ಬಿಟ್ಟವನ್ ಇವತ್ತು. ಮಲ್ಲಿ ಜನಕ್ಕೂ ಒಂದ್ ಟಾಸ್ಕ್ ಕೊಟ್ಟಿದ್ದೀನಿ, RCB Jersey ಹಾಕೊಂಡ್ ಬಂದ್ರೆ ಫ್ರೀ ರೈಡ್ ಕೊಡ್ತೀನಿ ಅಂತ.
ಪಕ್ಕ
ನಿನ್ಗೂನು ಒಂದ್ ಟಾಸ್ಕ್ ಕೊಡ್ತೀನಿ, ನಿನ್ ಸೂಪೆ ಇದ್ರೆ, ನಿನ್ ಗೊಣ್ಸೆ ಆಗಿದ್ರೆ ಅದನ್ನ ಅದ್ರಲ್ಲಿ ಬರ್ಕೊಂಡು ಹೋಗಿ ಸ್ಟೇಡಿಯಂ ಅಲ್ಲಿ ಆರ್ಸ್ಬಿಟ್ಟು ನೋಡಿ ವರ್ಟಿಕಲ್ ವಿಡಿಯೋ ಮಾಡ್ಬಿಟ್ಟು ನನಗೆ ಕಳ್ಸು, ನಾಳೆ ವ್ಲಾಗಲ್ಲೇ ಅದನ್ನ ಹಾಕ್ತೀನಿ.
ಆರ್ಸು. ಓಕೆ ಸರಿ ಬ್ರೋ.
ಓಕೆ, ಇದು ನಾನು ನಿನ್ಗೆ ಇನ್ನೊಂದು ಚಾಲೆಂಜ್ ತಗೋ. ನೋಡೋಣ ಅಣ್ಣ. ನೋಡ್ರಿ ಇಲ್ಲಿನೂ ಬೋರ್ಡನ್ನು ಹಾಕಿದೀವಿ, ಅದನ್ನ ಅಲ್ಲಿ ಮೆಟ್ರೋ ಹತ್ರ ಹೋಗಿ ಕೈಯಲ್ಲೂ ಹಿಡ್ಕಂತೀರಿ. ಓಕೆ, ನೋಡೋಣ ಯಾರು ಬರ್ತಾರೆ ಏನ್ ಕತೆ ಅಂದ್ಬಿಟ್ಟು. ಬನ್ನಿ ಹಂಗೆ ಮುಂದಕ್ಕೆ ಹೋಗವ. ಇವಾಗ ನೆಕ್ಸ್ಟು ಎಲ್ಲಿಗೆ ಹೋಗೋಣ ಅಂದ್ರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ, 5 ಗಂಟೆಗೆ ಜನ ಹೋಗೋಕೆ ಸ್ಟಾರ್ಟ್ ಆಗೋದು.
ಏ ಇವ್ರನ್ನ ಪರಿಚಯ ಮಾಡ್ಸ,
5 ಗಂಟೆಗೆ ಎಲ್ಲಿರ್ತೀನಿ ಅಂತ ನೋಡವ.
ಇವ್ರನ್ನ ಪರಿಚಯ ಮಾಡ್ಸ ಪಾಪ.
ಇವನ್ ಬಂದ್ಬಿಟ್ಟು ನಮ್ ಚಂದು, ಯಾವ್ದ್ಲ ಲಗ್ಗೆರೆ ಚಂದು, ನಮ್ ಲಗ್ಗೆರೆ ಚಂದು ಸಾತ್ವಿಸಿ ಅವ್ರ ಮನೆ ಪಕ್ಕದಲ್ಲಿ ಇರೋದು ಹುಡ್ಗ.
ಯಾವ ಕಡೆ ಕ್ಲೀನ್ ಐತೆ ನೋಡು ಬ್ರೋ ಒಂಚೂರು, ಈ ಕಡೆ ಅಲ್ಲ.
ಅಯ್ಯೋ ಅದೇನೋ ಅಂತಾರಲ್ಲ, ಒಳ್ಳೆಯವ್ರು ಮಾತಾಡ್ಬೇಕಾದ್ರೆ ಒಡ್ರ ನಾಯಕ ಕಚಾಡಿದ್ವಿ ಅಂತ, ಅದ್ರಂಗ ಆಯ್ತು ಒಂದ್ ಹಣೆ ಬರ.
ಹೋಗ್ ಕುಡ್ದು ನೀವು ಟ್ರಾಲ್ ಮಾಡಂಗಿಲ್ಲ ಅಂದ್ರೆ ನನ್ನ ಪ್ರಾಣ ಹೋದ್ರು ಸಿದ್ಧ ಅಂತ.
ಹಿಡ್ಕೊಂಬಿಟ್ಟವನ ಅಣ್ಣ, ಬಿಡ್ತಾನೆ ಇಲ್ಲ ಅವನು. ಲಾಸ್ಟ್ ಮ್ಯಾಚ್ ಅಲ್ಲೇ ಹೋಗ್ಬಿಟ್ಟು ಕಿತ್ಕೊಂಡ್ ಬಿಸಾಕ್ಬಿಟ್ಟವ್ರಂತೆ.
ಲಾಸ್ಟ್ ಮ್ಯಾಚ್ ಕಿತ್ಕೊಂಡಿದಾರಲ್ಲ, ಈ ಮ್ಯಾಚ್ ಸ್ಟೇಡಿಯಂ ಒಳಗಡೆ ಆರ್ಸಿ ಆರ್ಸ್ತೀನಿ ನೋಡ್ಕೊ, ಬಿಡಲ್ಲ
ನಮ್ಮಲ್ಲಿ ಪಣ ತೋಟವನಂದ್ರೆ ಬಿಡೋ ಮಾತೇ ಇಲ್ಲ.
ಬಿಡಲ್ಲ ಇವತ್ತು.
ಮಲ್ಲಿ ಆರ್ಸ್ಬಿಟ್ ಬಂದೆ ಅನ್ಕೋ, ಮಲ್ಲಿ
ಬಾಗುರು ಬರೀ JP number ಇದ್ರೆ ಫೋನ್ ಮಾಡಿ.
ನಿಮ್ಗೆ ಯೋಗ್ಯತೆ ಇದೇನ್ರಿ ನಂಗೆ ಕಿತ್ಕೊಳಕ್ಕೆ?
ಮಲ್ಲಿ ಆರ್ಸ್ಬಿಟ್ ಬಂದೆ ಅನ್ಕೋ, ನಿನ್ಗೆ ನನ್ ಕಡೆಯಿಂದ ಒಂದ್ ಟುಬರ್ಗ್ ಬಿಯರ್
ಏಯ್ ಕುಡ್ಕ ಮಗ ಅನ್ಕೊಂಡ್ಬಿಟ್ಟಿದ್ಯಾ?
ಇವತ್ ನನ್ ಮಗನೇ ನೀನು.
ಹೆವಿ ಕುಡ್ಕ.
ಓಕೆ ಅಣ್ಣ, ನೋಡವ ಮುಂದೆ ಸಿಗ್ತೀನಿ ನಿಮ್ಗೆ. ಎಲ್ಲಿ ಹೋಗ್ಬೇಕು? ಇಂದಿರಾನಗರ ಮೆಟ್ರೋನಾ, MG ರೋಡಾ, ಇಲ್ಲ UB tower ಹತ್ರನಾ, ಎಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಎಲ್ಲಿ RCB Jersey ಹಾಕೊಂಡಿರೋರು ಅಂದ್ರೆ ನಾವು ಚಾಲೆಂಜ್ ಕೊಟ್ಟಿದ್ದೀವಿ, ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ. RCB Jersey ಹಾಕೊಂಬಂದ್ರೆ ಸ್ಟೇಡಿಯಂಗೆ, ಆಮೇಲೆ ಗಾಡಿ 5 ಕಿಲೋಮೀಟರ್ ರೇಡಿಯೇಷನ್ ಫ್ರೀ ರೈಡ್ ಕೊಡ್ತೀವಿ ಆಟೋದಲ್ಲಿ ಅಂತ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ನಮ್ಗೇನೋ RCB ಅಂದ್ರೆ ಇಷ್ಟ, ಮಾಡಬೇಕು ಅನ್ನಿಸ್ತು, ಮಾಡ್ದೋ. ನೋಡೋಣ ಯಾರು ಸಿಕ್ಕಿದ್ರೆ ಕರ್ಕೊಂಡು ಹೋಗೋವಾಗ ವಿಡಿಯೋಗೆ ಅಗ್ರಿ ಮಾಡಿದ್ರೆ ಅವ್ರ ಜೊತೆಲಿ ವಿಡಿಯೋ ಮಾಡಿ ಹಾಕ್ತೀನಿ, ಇಲ್ಲ ಅಂದರೆ ಅವ್ರನ್ನ ಕರ್ಕೊಂಡೋಗಿ ಸ್ಟೇಡಿಯಂ ಹತ್ರ ಬಿಡ್ತೀನಿ. ನೋಡೋಣ ಬನ್ನಿ, ಸ್ಟಾರ್ಟ್ ಮಾಡ್ತೀನಿ.
ನಾವು ಪ್ರತಿ ಸಾರಿ ನಾವು ಫ್ರೀ ರೈಡ್ ಕೊಡ್ತಾ ಇದೀವಿ, ಆದ್ರೆ ನಮ್ಗೆ ಏನಾಗ್ತಾ ಇದೆ ಗೊತ್ತಾ, ವಿಡಿಯೋಕ್ ಬೇಡ ಅಂತ ಇದಾರೆ. ಇದು ಒಂದು ಪ್ರಾಬ್ಲಮ್ ನಮ್ಗೆ ಆಗಿರೋದು,
ವಿಡಿಯೋಗೆ ಬೇಡ ಅಂತ ನಾನು ಯಾರ ಹತ್ರನೂ ವಿಡಿಯೋನ ತಕೊಳಕ್ ಹೋಗಿಲ್ಲ.
ನನಗೆ ಆಗ್ತಾ ಇರೋದು.
ನಾನು ಇನ್ಸ್ಟಾಗ್ರಾಮ್ ಸ್ಟೋರಿಲೆಲ್ಲ ಹಾಕಿದ್ದೀನಿ, ಪಾಪ ಅಗ್ರಿ ಮಾಡ್ತಾರೆ, ಹಂಗೇನಿಲ್ಲ.
ಒಳಗಡೆ ಏನು ಬಿಡ್ತಾ ಇಲ್ಲ ಕೂಡ.
ಚಲೋ.
ನೋಡವ ಏನಾಯ್ತದೋ ಹೋಗೋಣ. ಹೋಗ್ಬಿಟ್ಟು ತಿಳ್ಕೊಳ್ಳ ಅಣ್ಣ, ಫ್ರೀ ರೈಡ್ ಅಂದ್ರೆ ಅವ್ರೇನ್ ಸುಮ್ಮನೆ ಫ್ರೀ ರೈಡ್ ಅಂದ್ರೆ ಫ್ರೀ ರೈಡ್ ತಗೊಳಲ್ಲ ಅಣ್ಣ. ಏನ್ ಮಾಡ್ತಾರೆ ಗೊತ್ತಾ, ಫ್ರೀ ರೈಡ್ ತಗೋಬಿಟ್ಟು ನಾನು ಲಾಸ್ಟ್ ಟೈಮು ಲಾಸ್ಟ್ ಮ್ಯಾಚ್ ಇದ್ದಾಗ ಹೋಗಿದೆ. ಫ್ರೀ ರೈಡ್ ಅಂದ್ರೆ ಏ ನಂಗೆ ಫ್ರೀ ರೈಡ್ ಬೇಡ ಅಂದ್ರೆ ಫ್ರೀ ರೈಡು ನಿಮ್ಗೆ ದುಡ್ಡು ಬೇಡ ಅಂತ ಕೇಳ್ತಾ ಇದ್ದೀರಾ, ನಿಮ್ಗೇನ್ ಬೇಕು, ಎಣ್ಣೆ ಹೊಡಿದ್ಯಾ ಅಂದ್ಬಿಟ್ಟು ಒಬ್ರು ಒಂದು ಬಿಯರ್ ಕೊಡ್ಸ್ಬಿಟ್ಟು ಹೋದ್ರು, ಕುಡ್ಕೊಬಿಟ್ಟೆ.
ಅಯ್ಯೋ, ಅದೆಲ್ಲ ಹೇಳ್ಬೇಡ ಕಣ, ಹೇಳು.
ಆಮೇಲೆ ಇನ್ನೊಬ್ರು ಏ ಇರ್ಲಿ ಬಿಡು, ಏನು ಕುಡಿದೇ ಇರೋರು ಯಾರಪ್ಪ ಅವರೇ ಕಮೆಂಟ್ ಮಾಡ್ರಿ, ಕುಡಿದೇ ಇರೋ
ಸಂಕಣ ಮಾತಾಡ್ತಾರ ನೋಡಪ್ಪ.
ಬ್ಲಾಗ್.
ಪುಣ್ಯಾತ್ಮರು ಯಾರು ಇದ್ದೀರಾ ಕಮೆಂಟ್ ಮಾಡ್ರಿ, ಓಕೆನಾ? ಓಕೆ, ಅದೆಲ್ಲ ಬೇಡ, ಕೊಡ್ಸಿದ್ರು ಕುಡ್ಕೊಬಿಟ್ಟೆ.
ಸ್ಪೆಲ್ಲಿಂಗ್ ಹೇಳ್ರಪ್ಪ, ಬರ್ರಪ್ಪ ಇಲ್ಲಿ ಒಂಚೂರು.
ನೋಡವ್ವ, ಹೋಗೋಣ, ಯಾರು ಸಿಗ್ತಾರೋ ಕರ್ಕೊಂಡು ಹೋಗೋಣ, ಸ್ಟೇಡಿಯಂ ಹತ್ರ ಬಿಡೋಣ. ಇವಾಗ ನೆಕ್ಸ್ಟು ಹೋಯ್ತೀನಿ ಮೆಟ್ರೋ ಹತ್ರನೋ ಎಲ್ಲೋನ ಸಿಗ್ತೀನಿ. ಸ್ಟೇಡಿಯಮ್ಮ
ಚಿನ್ನಮ್ಮ ಸ್ಟೇಡಿಯಂ.
ನೋಡೋಣ, ಎಂ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಚಿನ್ನಮ್ಮ ಸ್ಟೇಡಿಯಂ ಚಿನ್ನಮ್ಮ ಸ್ಟೇಡಿಯಂ ಅಂತ ಅವನು
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಆನ್ ಮಾಡಿದ್ಯಾ ಡ್ಯೂಟಿ?
ಹ್ಞೂ,
ಹಾಕೊಂಡು ಹೋಗಿ ಚಿನ್ನಮ್ಮ ಸ್ಟೇಡಿಯಂ ಯಾವ್ದನ ಬಾಡಿಗೆ ಬೀಳ್ತದೆ.
ಚಿನ್ನಮ್ಮ ಎಲ್ಲಿ ಬರುತ್ತೆ?
ನಾನು ಚಿನ್ನಮ್ಮ ಸ್ಟೇಡಿಯಂ ಹೋಗ್ತೀನಿ ಇವಾಗ, ಯಾರನ್ನ ಕರ್ಕೊಂಡು ಚಿನ್ನಮ್ಮ ಸ್ಟೇಡಿಯಂ ಹೋಗ್ತೀನಿ. ಓಕೆ, ಇಂಥ ತೊತ್ಲ ನನ್ ಮಕ್ಳೆಲ್ಲ ನಮ್ ಜೊತೆಲಿ ಅವ್ರು ಎಲ್ಗೋಗಿ ಸಾಯಣ ಸ್ವಾಮಿ.
ಓಕೆ, ಏನ್ ಹೇಳಕ್ ಬರಲ್ಲಪ್ಪ.
ಏನ್ ಇನ್ನೊಂದ್ಸರಿ ಹೇಳಿ, ಯಾವ ಸ್ಟೇಡಿಯಂ?
ಚೆನ್ನಪ್ಪ ಸ್ಟೇಡಿಯಂ. ಚಿನ್ನಪ್ಪ.
ಚಿನ್ನಪ್ಪ ಸ್ಟೇಡಿಯಂ ಅಂತ ತಗೊಳ್ರಿ. ಹೆಂಗೈತ್ ನೋಡ್ರಿ ಹಣೆ ಬರ. ಓಕೆ, ನಮ್ ಇಂದಿರಾನಗರ 12th main, ಆಮೇಲೆ ಮೆಟ್ರೋ ಎಲ್ಲಾ ಕಡೆನೂ ಸುತ್ತಾಡ್ದು. ಹಿಂದ್ಗಡೆ ಬೋರ್ಡ್ ಇದ್ರೂನು ನೋಡಿದ್ರು ಇಲ್ಲ ನೋಡಿಲ್ವೋ ಗೊತ್ತಿಲ್ಲ, ಬಟ್ ಜೆರ್ಸಿ ಹಾಕೊಂಡು ಇದುವರ್ಗಾದ್ರೂ ಯಾರು ನನ್ಗಂತೂ ಕಾಣಿಸಿಲ್ಲ. ನೋಡೋಣ, ಯಾರನ್ನ ನೋಡ್ಬಿಟ್ಟು ಕಂಡಿಡ್ದ್ಬಿಟ್ಟು ಬಾರ್ಲಾ ಸ್ಟೇಡಿಯಂ ಬಿಟ್ಬಿಡು ಅಂತಾರ, ಇಲ್ಲ ನೋಡ್ಕೊಂಡವ್ರು ಸುಮ್ನೆ ಹೋಯ್ತಾರ. ಇಲ್ಲ ಅಂದ್ರೂ ಯಾರು ಸಿಕ್ಕಿಲ್ಲ ಅಂದ್ರೆ ಲಾಸ್ಟಿಗೆ ಮ್ಯಾಚ್ ಮುಗಿದ್ಮೇಲೆ ಸ್ಟೇಡಿಯಂ ಹತ್ರನೇ ಹೋಗ್ಬಿಟ್ಟು ಸ್ಟೇಡಿಯಂ ಇಂದ ಒಬ್ಬರನ್ನ ಇಂದಿರಾನಗರಕ್ಕೆ ತಾಕೊಂಬಂದ್ಬಿಡೋಣ, ಏನಂತೀರಾ? ಸದ್ಯಕ್ಕೆ ಹಾಲು ಬೋಂಡ ಟೀ ಎಲ್ಲ ತಗೊಂಡಿದ್ದೀರಿ, ತಗೋಬಿಟ್ಟು ಡ್ಯೂಟಿನೂ ಆನಲ್ಲೇ ಐತೆ ನೋಡವ. ಡ್ಯೂಟಿ ಬರೋರನ್ನ ಜೆರ್ಸಿ ಹಾಕೋ ಬಂದ್ರೆ ಡ್ಯೂಟಿ ಬರೋರ್ನು ಚಿನ್ನಸ್ವಾಮಿಗೆ ತಗೊಂಡೋಗಿ ಬಿಟ್ಬಿಡೋಣ,
ಅಲ್ಟಿ.
ಇಲ್ಲ ಅಂದ್ರೆ ಲಾಸ್ಟಿಗೆ ಚಿನ್ನಸ್ವಾಮಿಗೆ ಹೋಗ್ಬಿಟ್ಟು ಕರ್ಕೊ ಬಂದ್ಬಿಡೋಣ. Simple matter, why you tension taking? ನಮ್ಗೂ ಇಂಗ್ಲೀಷ್ ಬರ್ತದಮ್ಮ, ಸುಮ್ಮನೆ ಅಲ್ಲ. ಓಕೆ, ನೋಡೋಣ ಇರಿ. ಯಾವ ಏರಿಯಾ ಅಪ್ಪಾಜಿ?
ಕೋರ್ಮಂಗ್ಲಾನಾ?
ಕೋರ್ಮಂಗ್ಲಾರಾ?
ಹಾ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಫಾಲೋವರಾ?
ಹಾ, ಫಾಲೋವರು.
ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ಯಾ ನನ್ನ?
ಹ್ಞೂ, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡೋಣ.
Thanks,
ಹ್ಞೂ, thanks ಅಣ್ಣ, ನಿಮ್ ದೊಡ್ಡ ನೀವು ಅಭಿಮಾನಿನಾ.
thank you, thank you. ಹಂಗೆ ಸಪೋರ್ಟ್ ಮಾಡು, YouTube ಅಲ್ಲೂ ವಿಡಿಯೋ ಬರ್ತದೆ ನೋಡಿ, ಆಯ್ತಾ?
ಹ್ಞೂನಾ, ಸರಿನಾ.
Love you.
ಹೂನಾ.
ಬಾ, RCB ಇದು ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ, ನೋಡೋಣ ಏನಾಗುತ್ತೋ.
ಹಾ, ಹ್ಞೂನಾ, ಓಕೆನಾ, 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 thanks ಅಣ್ಣ.
ಓಕೆ, ಎಲ್ಲೋ ಹೋಗ್ತಾ ಇದ್ದೀರಾ, ಹೋಗ್ ಬನ್ನಿ, ಸಿಗೋಣ ಪುನಃ. ಓಕೆ, ಬರ್ರೆ ಬರ್ರೆ ಬರ್ರೆ, ಯಾರೇ ಚಿನ್ನಸ್ವಾಮಿ ಸ್ಟೇಡಿಯಂ RCB ಯಾರು ಒಬ್ರು ಹಾಕೊಂಡಿಲ್ಲ. ಒಂದ್ ಸ್ವಲ್ಪ ಹೊತ್ತು ನೋಡ್ದು, ಓಕೆ ಪರವಾಗಿಲ್ಲ, ಮ್ಯಾಚ್ ಮುಗ್ದಿದೆ. ಎಲ್ಗೋಗವ ಗೊತ್ತಾ? ಡೈರೆಕ್ಟ್ ಆಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ, ಒಳಗಡೆ ಅಲ್ಲ ಅಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಹೋಗೋಣ. ಅಲ್ಲಿಂದ ಯಾರನ್ನ ಇಂದಿರಾನಗರ ಕರ್ಕೊಂಬರೋಣ. ನೋಡ್ದೆ ಇದು ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದು, ಎಲ್ಲಾ ಕಡೆನೂ ನಿಂತ್ಕೊಂಡಿದ್ದೆ. ನನ್ಗೆ ಒಂಥರ ನಾಚಿಕೆ ಗುರು, ಆ ಬೋರ್ಡ್ನೆಲ್ಲ ಹಿಡ್ಕೊಂಡು ಅದೆಲ್ಲ ನಮ್ ರೂಢಿನೇ ಇಲ್ಲ. ಅದು ನಮ್ ಇಂದಿರಾನಗರಲ್ಲೆಲ್ಲ ನಮ್ ಹುಡುಗರು ಬೇಜಾನ್ ಜನ ಅವ್ರೆ, ರೋಸ್ಟ್ ಹಾಕೊಂಡ್ಬಿಡ್ತಾರೆ, ಏನೋ ಮಾಲ್ಗಳು ಮಾಡ್ತಾ ಇದೆಯಲ್ಲೇ ಅಂದ್ಬಿಟ್ಟು. ಅದಕ್ಕೆ ಹಿಂದ್ಗಡೆ ಹಚ್ಕೊಂಡಿದ್ದೆ, ಒಂದ್ ಸ್ವಲ್ಪ ಹೊತ್ತು ಹಿಂಗ್ ಕೈಯಲ್ಲಿ ಹಿಡ್ಕೊಂಡಿದ್ದೆ, ಯಾರು ಬರ್ಲಿಲ್ಲ. ಸೊ ಪ್ರಾಬ್ಲಮ್ ಇಲ್ಲ. ಲಾಸ್ಟ್ಗೆ ಹೋಗ್ಬಿಟ್ಟು ಮ್ಯಾಚ್ ಸೋಲ್ಲಿ ಗೆಲ್ಲಿ ಸ್ಟೇಡಿಯಂಗೆ ಹೋಗ್ಬಿಟ್ಟು ಸ್ಟೇಡಿಯಂ ಇಂದ ಒಬ್ಬರನ್ನ ಇಲ್ಲ ಇಬ್ಬರನ್ನ ಇಲ್ಲ ಮೂರ್ ಜನನ ಇಲ್ಲ ನಾಲ್ಕು ಜನನ ಇಂದಿರಾನಗರಕ್ಕೆ ಕರ್ಕೊಂಬರೋಣ, ಫ್ರೀ ಡ್ರಾಪು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಯಾರು ಸಿಕ್ಕಿಲ್ಲ ಅಂದ್ರೆ ನಮ್ಮ ಮಲ್ಲಿ ಅಂತೂ ಅಲ್ಲೇ ನಾರ್ತಾವನೆ, ಮಲ್ಲಿನೇ ತಕೊಂಡ್ ಬಂದ್ಬಿಡೋಣ. ಮಲ್ಲಿ ಮ್ಯಾಚ್ಗೆ ಹೋಗವನೆ. ಓಕೆ, ಸಿಗೋಣ. ಏನ ಕೇಳ್ದೆ?
ಗೆಲ್ಲುತ್ತೆ RCB.
RCB ಗೆಲ್ಲುತ್ತಾ? ಗೆಲ್ಲುತ್ತೆ ಅಂತ ಏನೋ ಏನ?
RCB cup, CSK lollipop.
RCBನೇ ಗೆಲ್ತದೆ.
ಹಾ, ಅಲ್ಲ ಅಲ್ಲ, RCB cup, CSK lollipop.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನೀವಿಬ್ರು RCB ಫ್ಯಾನ್ಸಾ?
ಹಾ, ಮತ್ತಿನ್ನೇನು, ಆದ್ರೆ RCB ಬಟ್ಟೆ ಸಿಗಿಲ್ಲ.
ಕೊಡವ, ನಿಮ್ಮಿಬ್ಬರಿಗೂ ಕೊಟ್ಟೆ ಕೊಡ್ತೀನಿ ಮಗ ಜೆರ್ಸಿ. ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ನಮ್ 12th ಮೇಲೆ ಇದೀವಿ ಸದ್ಯಕ್ಕೆ. ಬಂದ್ಬಿಟ್ಟು ಹುಡ್ಗ ಕೇಳ್ತಾವನ RCB ಗೆಲ್ಲುತ್ತಾಡ ಅಂತ. ಯಾವ ತರ ಇರ್ಬೇಡ ಹೇಳಿ.
ಗೆಲ್ಲುತ್ತೆ, ಯಾರಂದ್ರು ಗೆಲ್ಲಲ್ಲ ಅಂತ, ಯಾರಂದ್ರು ಗೆಲ್ಲಲ್ಲ ಅಂತ.
ಹಾ, ಗೆಲ್ಲುತ್ತೆ ಅಂತೀಯಾ? ಗೆದ್ದೇ ಗೆಲ್ಬೇಕು,
ಗೆದ್ದೆ ಗೆಲ್ಬೇಕಲ್ಲ, ಗೆಲ್ಲುತ್ತೆ,
ಗೆಲ್ಲಿ ಸೋಲ್ಲಿ ಸ್ಟೇಡಿಯಂಗೆ ಹೋಗ್ಬಿಟ್ಟು ಒಬ್ರನ್ನ ಕರ್ಕೊಬರ್ತೀನಿ ಇಂದಿರಾನಗರಕ್ಕೆ.
ಗೆಲ್ಬೇಕು.
ನಾನು ಇವನ್ ಕೇಳಿದ್ ಮಾತ್ರ ಗೆಲ್ಲುತ್ತಾಣ RCB. ಹೆಂಗದು?
RCB cup, CSK lollipop.
ಅವೆಲ್ಲ ಬೇರೆ ಟೀಮ್ಗೆಲ್ಲ ಡಿಪೆಂಡ್ ಮಾಡಬಾರ್ದು.
ಸರಿ, RCB cup.
RCB ಗೆಲ್ಲುತ್ತೆ ನೋಡೋಣ ಏನಾಗುತ್ತೋ ಏನ್ ಕತೆನೋ ಕಾಯ್ತಾನೆ ಇದೀವಿ ನಾವು ಅವಾಗಿಂದ.
ಯಾರನ್ನ
RCB ಗೆಲ್ಲುತ್ತಾ?
ಇವಾಗ ಆಡ್ತಾ ಇರೋದೇ RCB bat.
RCB ಗೆಲ್ಲುತ್ತಾ?
ಗೆಲ್ಲುತ್ತೆ.
ಗೆಲ್ಲುತ್ತಾ?
ಹಾ, ಪಕ್ಕ.
ನೋಡೋಣ.
ನೋಡೋಣ ಅಲ್ಲ, ನೋಡ್ಬೇಕು.
ಎಲ್ಲಿರೋದ್ ನೀನು?
Purnima.
Purnima.
Corporation.
ಹಾ, ಆರಾಮಾಗಿ ಹೂವ ಮಾರ್ಬೋದಲ್ಲ, ಏನಕ್ಕೆ ಕ್ರಿಕೆಟ್ ಹುಚ್ಚು ನಿನ್ಗೆ?
RCB team ಅಲ್ಲ.
RCB team ಅಲ್ಲ ಅದಕ್ಕೆ. ಓ, RCB ಅಂದ್ರೆ ಅಷ್ಟೊಂದು ಇಷ್ಟನಾ ನಿಮ್ಗೂನು?
RCB ಒಂದು ಕ್ರಿಕೆಟ್ ನೋಡೋದಷ್ಟೇ, ಮತ್ತೆ ಯಾವ್ದಿಲ್ಲ.
6 ಸಲ ಸೋತ್ರು RCB, 60 ಸಲ ಸೋತ್ರು RCB. RCB ಒಂದೇ ಕ್ರಿಕೆಟ್ ನೋಡೋದು, ಬೇರೆ ಯಾವ್ದು ನೋಡಲ್ಲ. ಇವಾಗ ಎಷ್ಟೊತ್ತಾಯ್ತು ಈಗ ಕುತ್ಕೊಂಡು?
ಆಯ್ತು, 20 ನಿಮಿಷ.
ಒಂದು 15-20 ನಿಮಿಷ ಆಯ್ತು. ಓನ್ಲಿ ಫಾರ್ RCBನಾ? ಬೇರೆ ಮ್ಯಾಚ್ ಇದ್ರೆ ನೋಡ್ತೀಯ ಹಿಂಗೆ? ನೋಡಲ್ಲ. ಇದು RCB ಅಂದ್ರೆ ಹೆಂಗಿರ್ತದ? ಒಂದ್ ಹೂವ ಎಷ್ಟಿದು?
ಒಂದು ಹೂವ 30, 40.
ಬೇರೆಯವ್ರಿಗೆ, ನನ್ಗೆ
ತಗೊಳ್ಳಿ, 30, 20 ರೂಪಾಯಿ 30.
20 ರೂಪಾಯಿ, 30 ರೂಪಾಯಿ. ಅಪ್ಪ, ನಮ್ಗೆ ಯಾರೋ ಡೊವಿಲ್ಲಪ್ಪ ಕೊಡಕ್ಕೆ. ಇಲ್ಲಿ ಬರೋರ ಬಡ್ಡಿ ಮಕ್ಳು ನೋಡಿ, ಇಂಥವ್ರೆಲ್ಲ ಬರ್ತಾರೆ. ಅವನು ಅವಳಿಗೆ ಈಸ್ಕೊಡ್ತಾಳೆ, ಅವನು ಅವಳಿಗೆ ಈಸ್ಕೊಡ್ತಾನೆ. ನಾವ್ ಯಾರು ಕೊಡವ? ನಾವ್ ಬರೀ RCB match, ಈ ಆಟೋ, ಈ ಕ್ಯಾರೆಕ್ಟರ್ಗಳು, ಇದೇ ನಮ್ ಜೀವನ. ಏನ್ ಮಾಡವ ಅಲ್ವಾ? ಹಾ, ಇಂಥ ಕಿತ್ತೋದ್ ನನ್ ಮಕ್ಳನ್ನ ಎಷ್ಟ್ ಜನ ನೋಡಿಲ್ಲ. BMW car ಎತ್ಕೊಬತ್ತಾರೆ, ಒಂದು ಹೂವ ಇಸ್ಕೊಳಲ್ಲ ಅಲ್ವಾ ತಾನೆ?
ಮಳೆ ಬರ್ತಿದೆ ಅಲ್ಲಿ.
ಮಳೆ ಬರ್ತಾಯ್ತಾ?
ಅಲ್ಲಿ ರೆಡಿಯಾಗಿ ಇಟ್ಕೊಂಡಿದಾರೆಲ್ಲ ನೋಡು.
ಟೆನ್ಷನ್ ಆಗ್ಬಿಟ್ಟಲ್ಲ ನೀನೆ. ಅಲ್ಲೇ ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ ಇವಾಗ ಮಳೆ ಗಿಳೆ ಬಂದ್ಬಿಟ್ರೆ. ಇನ್ನೊಂದ್ 4-5 ಓವರ್ ಐತೆ. ಬರಲ್ಲ ಬಿಡ, RCBನೇ ಗೆಲ್ತದೆ, ಟೆನ್ಷನ್ ತಗೋಬೇಡ. ಓವರೇ ಹೊಡೆದ್ಬಿಟ್ನಲ್ಲೋ. ನೆಕ್ಸ್ಟ್ ಸೀಸನ್ಗೆ KL ರಾಹುಲ್ನ ನಮ್ ಟೀಮಿಗೆ ತಗೋಬೇಕು ತಾನೆ?
ಸಿರಾಜ್ನು ಅಷ್ಟೇ.
ಸಿರಾಜ್ನ KL ರಾಹುಲ್ನ ಇಬ್ಬರನ್ನು ತಗೋಬೇಕಾ? ನೋಡೋಣ ಅಲ್ಲಿಗನ ಗೆಲ್ತಾರ ಅಂದ್ಬಿಟ್ಟು. ಈ ಸಲ ಕಪ್ ನಮ್ದೆ. ನೋಡ್ರಣ ಹೆಂಗೆಲ್ಲ ಐತಣ RCB ಮನೋಭಾವನೆ. ನಮ್ಮ ಹುಡುಗ ಆಗಿರ್ಬೋದು, ನಮ್ಮಂತ ಆಟೋ ಡ್ರೈವರ್ಸ್, ಇದು RCB love ಅಂದ್ರೆ ಹಿಂಗಿರೋದು. ನೋಡೋಣ ಇನ್ನು ಎಲ್ಲಿಗೆ ಹೋಗ್ತದೋ. ಈ ಸಲ ಕಪ್ ನಮ್ದೇ. ಮ್ಯಾಚ್ ಮುಗಿಲಿ, ಸ್ಟೇಡಿಯಂ ಹತ್ರ ಹೋಗ್ತೀನಿ, ಇನ್ನು ಬಿಡೋದಿಲ್ಲ ಮಾತ್ರ. ಅಷ್ಟೇ ಅಣ್ಣ. ಅವತ್ತು ಮ್ಯಾಚ್ ನಡೆದಿದ್ದು ಬಂದು ಏಪ್ರಿಲ್ 10ನೇ ತಾರೀಕು. ನಾನಿದ್ದು ವಿಡಿಯೋನ ಈ ಲಾಸ್ಟ್ ಕ್ಲಿಪ್ಪು ರೆಕಾರ್ಡ್ ಮಾಡ್ತಾ ಇರೋದು ಬಂದು ಏಪ್ರಿಲ್ 11ನೇ ತಾರೀಕು. ಓಕೆ, 10ನೇ ತಾರೀಕು ಹೋಗಿದ್ದೆ ಮಲ್ಲಿನ ಕರ್ಕೊಂಡು. ಹಂಗೆ ಅಲ್ಲಿಂದ ಇಂದಿರಾನಗರಕ್ಕೆ ಬರೋರು ಇಬ್ರು ಬಂದರು, ಅವ್ರನ್ನ ಕರ್ಕೊಬಂದು ಮ್ಯಾಚು ಸತತವಾಗಿ 2 ಸರಿ ಹೋಮ್ ಸ್ಟೇಡಿಯಮಲ್ಲಿ ಸೋತಿದ್ರಿಂದ ಅವ್ರ ಹತ್ರ ಏನು ರೆಕಾರ್ಡಿಂಗ್ ಗಿಕಾರ್ಡಿಂಗ್ ಎಲ್ಲ ನಾವು ಹುಚ್ಚಾಟ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಕೋಪದಲ್ಲಿ ಬೈದ್ ಗೀದ್ಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಸೈಲೆಂಟಾಗಿ ಕರ್ಕೊಬಂದು ಬಿಟ್ಬಿಟ್ಟು ಮನೇಲಿ ಮಲ್ಕೊಬಿಟ್ಟು. ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್. ಆಮೇಲೆ ನಿಮ್ಗೆ ಏನಾನ ಎವಿಡೆನ್ಸ್ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ RCB ಪ್ರೀತಿ ಅಂತ ಒಂದು ಹೈಲೈಟ್ ಸಿಕ್ಕಿದ್ದೀನಿ. ಅದ್ರಲ್ಲಿ ನೋಡಿ ಎಷ್ಟೋ ಜನನ ಕರ್ಕೊಂಡೋಗಿ ಡ್ರಾಪ್ ಮಾಡಿರೋದು ಅದರಲ್ಲಿ ಇಕ್ಕಿದ್ದೀನಿ ಹೈಲೈಟ್ಸಲ್ಲಿ. ಓಕೆನಾ? ಬಾಯ್.